ಏ ಅಣ್ಣ ರಾಜೇಶ್ ಅಣ್ಣ, ಇಲ್ಲಿ ಕೆಳಗೆ ಬನ್ನಿ, ಕೆಳಗೆ ಬನ್ನಿ.
ಇನ್ನೊಂದು
ಅಣ್ಣ ನಿಂದ್ರಿ ನೀವು, ಮಲಗರ್ ನೀವು ನಿಂದ್ರಿ.
ಇಲ್ಲ, ಇನ್ನೊಂದು ಸಾವ ನೋಡ್ರಿ.
ಇಲ್ಲಿ ಮಾಡ್ಕೊತ ನಿಂತ್ರ ಅಣ್ಣ, ನಮ್ಮ ಮುಗಿಸಲ್ಲ ಅವ್ರು.
ಕಲಬುರಗಿಯಲ್ಲಿ ಇವತ್ತಿನ ದಿವಸ ಪತ್ರಿಕಾ ಭವನದಲ್ಲಿ ನಾವು ಬಂದಿರೋ ಉದ್ದೇಶ ಅಂತಂತಂದರೆ, ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆಯ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂತಹ ಶ್ರೀ ಪ್ರದೀಪ್ ಕಂಕನವಾಡಿ ಅಣ್ಣಾಜಿಯವರು ಅದರ ರಾಷ್ಟ್ರೀಯ ಅಧ್ಯಕ್ಷರು. ಅವರ ನೇತೃತ್ವದಲ್ಲಿ ನನಗೂ ಕೂಡ ರಾಷ್ಟ್ರೀಯ ಮಹಿಳಾ ಘಟಕದ ಉಪಾಧ್ಯಕ್ಷರನ್ನಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾವು ಕಲಬುರಗಿಯಲ್ಲಿ ಒಂದು ಪತ್ರಿಕಾ ಭವನದಲ್ಲಿ ನಮ್ಮ ಜಿಲ್ಲಾ ಅಧ್ಯಕ್ಷರು ಹಾಗೂ ಕಲ್ಯಾಣ ಕರ್ನಾಟಕ ಭಾಗದ ಸಂಘಟನಾ ಕಾರ್ಯದರ್ಶಿಗಳು ಹಾಗೂ ಅಧ್ಯಕ್ಷರು ಇವರ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ ಹಾಗೂ ವಿವಿಧ ಎಲ್ಲ ಪದಾಧಿಕಾರಿಗಳು ಕೂಡ ಇವತ್ತಿನ ದಿವಸ ಬಂದಿದ್ದರು. ಅವರ ನೇತೃತ್ವದಲ್ಲಿ ಇವತ್ತೊಂದು ಪತ್ರಿಕಾ ಭವನದಲ್ಲಿ ಆ ಆದೇಶದ ಒಂದು ಪ್ರತಿಯನ್ನು ಕೊಟ್ಟು ತಮ್ಮೆಲ್ಲದ ಮಾ ತಮ್ಮೆಲ್ಲರ ಮಾಧ್ಯಮದ ಮುಖಾಂತರ ಈ ಒಂದು ವಿಷಯವನ್ನು ಕಲಬುರಗಿಯ ಜನತೆಗೆ ಹಾಗೂ ನಾಡಿನ ಜನತೆಗೆ ತಿಳಿಸುವ ಜೊತೆ ಜೊತೆಗೂ ಕೂಡ ನನ್ನನ್ನು ಆ ಹುದ್ದೆಗೆ ಆಯ್ಕೆ ಮಾಡಿರುವಂಥ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳು ಪದಾಧಿಕಾರಿಗಳು ಕೂಡ ನಾನೊಂದು ಅಭಿನಂದನೆ ಸಲ್ಲಿಸುವ ಸಲುವಾಗಿ ನಾವಿಲ್ಲಿ ಬಂದಿದ್ದೀವಿ.
ಈಗ ಏನೇನು ಅಭಿವೃದ್ಧಿ ಮಾಡ್ಬೇಕಂತೀರಿ ಈಗ ಮುಂದೆ ನಿಮ್ಮ ಮಹಿಳಾಕ್ಕೋಸ್ಕರ?
ಹಾಂ, ವಿಶೇಷವಾಗಿ ಏನು ಅಂತಂತಂದರೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ ವೀರಶೈವ ಸಮಾಜ ಹೆಚ್ಚಿನ ಪ್ರಮಾಣದಲ್ಲಿದೆ. ಈಗಲೂ ಕೂಡ ಆ ಸಮಾಜಕ್ಕೆ ಹೆಚ್ಚಿಗೆ ಅನ್ಯಾಯ ಆಗ್ತಾನೆ ಬರ್ತಾ ಇದೆ. ಆ ಅನ್ಯಾಯದ ವಿರುದ್ಧ ಯಾವುದೇ ಹೋರಾಟ ಇತ್ತು ಅಂತಂತಂದರೂ ಈ ಸಂಘಟನೆಯ ನೇತೃತ್ವದಲ್ಲಿ ನಾವು ಮಾಡ್ತಾ ಹೋಗ್ತಿದ್ವಿ. ವಿಶೇಷವಾಗಿ ಸಂತ ಸಮಾವೇಶ ಕಲಬುರಗಿಯಲ್ಲಿ ತುಂಬ ಅವಶ್ಯಕತೆ ಇದೆ, ತಮಗೆಲ್ಲ ಗೊತ್ತಿದೆ. ಈಗ ಈ ಕಡೆ ಈ ಕಡೆ ಆಗ್ತಿರುವ ಕೆಲ ಬೆಳವಣಿಗೆಗಳನ್ನು ನೋಡಿದ್ರೆ ಎಲ್ಲೋ ಒಂದು ಕಡೆ ವೀರಶೈವ ಸಮಾಜವನ್ನು ತುಳಿಯುವ ಕೆಲಸ ಹೆಚ್ಚಿಗೆ ಕರ್ ಕಲಬುರಗಿಯಲ್ಲಿ ಆಗ್ತಾ ಇದೆ ಆಗ್ತಾ ಇದೆ ತಮಗೂ ಕೂಡ ಗೊತ್ತಿದೆ. ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಾಗ ನಾವು ಕಲಬುರಗಿಯಲ್ಲಿ ಹೆಚ್ಚಿನ ಸಂಘಟನೆಗಳನ್ನು ಮಾಡ್ತಾ ರಾಜ್ಯದಲ್ಲಿ ವಿಶ ರಾಜ್ಯದಲ್ಲಿ ಅಂತಲ್ಲ, ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಾವು ಸುಮಾರು ಒಂದು ಲಕ್ಷ ವೀರಶೈವ ಲಿಂಗಾಯತ ಮೆಂಬರ್ಸ್ಗಳನ್ನು ನಾವು ಈ ನಮ್ಮ ಸಂಘಟನೆ ಅಡಿಯಲ್ಲಿ ಮಾಡೋಕ್ಕೆ ನಾವು ವಿಚಾರವನ್ನು ಹಾಕ್ಕೊಂಡು ಅಧ್ಯಕ್ಷರ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿ ಈ ಅಭಿಯಾನ ನಾವು ಕಲಬುರಗಿಯಲ್ಲಿ ಉದ್ಘಾಟನೆ ಮಾಡಿ, ಎಲ್ಲ ಸ್ವಾಮೀಜಿಯವರ ನೇತೃತ್ವದಲ್ಲಿ ಉದ್ಘಾಟನೆ ಮಾಡಿ ಈ ಅಭಿಯಾನ ಚಾಲೂ ಮಾಡೋಕ್ಕೆ ನಾವು ನಮ್ಮ ಒಂದು ಏನು ಬೇಡಿಕೆ ಇದೆ ಅದನ್ನು ರಾಷ್ಟ್ರೀಯ ಅಧ್ಯಕ್ಷ ಮುಂದೆ ಇಡ್ತೀವಿ. ಅವ್ರು ಏನಾದರೂ ಅನುಮತಿ ಕಟ್ ಅನುಮತಿ ಕೊಟ್ಟರೆ ನಾವು ಖಂಡಿತ ಇದನ್ನು ನಾವು ಫಸ್ಟ್ ಕಾರ್ಯಕ್ರಮನ ಈ ಸಂಘಟನೆ ಅಡಿಯಲ್ಲಿ ನಾವು ಹಾಕೊತೀವಿ.
ಈಗ ಸಾಕಷ್ಟು ಬೇಡಿಕೆಗಳು ಸಮಾಜದಿಂದ ಅದ ರೀ ಮತ್ತು ಸಾಕಷ್ಟು ಹೋರಾಟ ಕೂಡ ಮಾಡಿದ್ದಾರೆ. ಸೊ ಅದಕ್ಕೆ ನೀವು ಏನು ಕಂಟಿನ್ಯೂ ಅದು ಫಾಲೋ ಅಪ್?
ನೋಡ್ರಿ, ವೀರಶೈವ ಸಮಾಜ ಹಾಗೂ ಹಿಂದುತ್ವ ಅಂತ ಬಂತು ಅಂತಂದರೆ ಎಲ್ಲೇ ಕರೆದ್ರೂ ಈ ದಿವ್ಯ ಹಾಗರಗಿ ಬರ್ತಾಳೆ ಅಂತ ಅನ್ನೋದನ್ನು ಈ ತಮ್ಮ ಮಾಧ್ಯಮದ ಮುಖಾಂತರ ಹೇಳ್ತೀನಿ. ಖಂಡಿತವಾಗಿ ನಾನು ಇರ್ತೇನೆ.
Thank.